ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ, ಬೆಂಬಲ ನೀಡಿ. ಎಸ್, ಇದೊಂದು ಬಹಳ ಮಹತ್ವದ ಬೆಳವಣಿಗೆ. ಅದು ಅಮೇರಿಕಾಕ್ಕೆ ಸಂಬಂಧಪಟ್ಟಿದ್ದು. ಸೊ ಟ್ರಂಪ್ ಅವರ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಮೋದಿ ಅವರನ್ನ ಕರೆದಿಲ್ಲ ಅನ್ನೋದೇ ದೊಡ್ಡ ಇಶ್ಯೂ ಅಂತ ಅಂದ್ಕೋಬೋದು ನೀವು. ಅದಲ್ಲ, ಅದಕ್ಕೆ ಮೀರಿದ ಒಂದು ಬೆಳವಣಿಗೆ ಆಗ್ತಾ ಇದೆ ಅಮೇರಿಕಾದಲ್ಲಿ. ಇದು ಹಲವು ದೃಷ್ಟಿಯಿಂದ ಬಹಳ ಮಹತ್ವದ್ದು. ಏನದು ಅಂತಹ ಬೆಳವಣಿಗೆ? ಸೊ ಒಂದು, ಈ ವಿಚಾರಗಳು ತಮಗೆ ಗೋಧಿ ಮೀಡಿಯಾದಲ್ಲಿ ಇನ್ನೊಂದರಲ್ಲಿ ಸಿಗಲ್ಲ. ಅಮೇರಿಕಾದ ಒಳಗಡೆ ಭಾರತದ ವಿರೋಧ ಹೆಚ್ಚುತ್ತಾ ಇದೆ. ಅದು ಒಂದು ಅಪಾಯಕಾರಿಯಾದ ಹಂತಕ್ಕೆ ಬಂದು ನಿಂತಿದೆ. ಅದನ್ನು ನಾನು ನಿಮಗೆ ಒಂದು ವಾಕ್ಯದಲ್ಲಿ ಹೇಳೋದಾದರೆ, ಇದಕ್ಕೆಲ್ಲ ಕಾರಣ ಮೋದಿ ರಾಷ್ಟ್ರೀಯವಾದ ವರ್ಸಸ್ ಟ್ರಂಪ್ ರಾಷ್ಟ್ರೀಯವಾದ, ಇದರ ನಡುವಿನ ಸಂಘರ್ಷ. ಈ ಸಂಘರ್ಷ ಯಾವ ಹಂತಕ್ಕೆ ಹೋಗಿದೆ ಅಂದರೆ, ಸೊ ಅಮೇರಿಕಾದ ಬಹುತೇಕ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರತದ ವಿರೋಧಿ ಪ್ರಚಾರ ನಡೀತಾ ಇದೆ. ಅದು ಯಾವ ರೀತಿ, ಕೆಲವೊಂದು ಸುದ್ದಿ ಯಾವ ರೀತಿ ಬರ್ತಾ ಇದೆ, ಏನಾಗ್ತಾ ಇದೆ, ಅದರ ಶೀರ್ಷಿಕೆಯನ್ನು ನಾನು ನಿಮಗೆ ಓದ್ತೀನಿ. Hate crime rise against Indian Americans in California. So hate crimes rise against Indian Americans in California. So hate crime ಅಂದರೆ ನಮ್ಮ ಭಾರತೀಯವರಿಗೆಲ್ಲ ನಮ್ಗೆ ಭಾಳ ಚೆನ್ನಾಗಿ ಗೊತ್ತಲ್ವ. ಇಲ್ಲಿ ಇಂಡಿಯಾದಲ್ಲಿ ನಡೆಯೋದೇ ಹೇಟ್ ಕ್ರೈಮ್. ಇಲ್ಲಿ ಎಲ್ಲ ಸಮಾಜದವರು, ಸಮುದಾಯದವರು, ಕೋಮ್ನವರು ಚೆನ್ನಾಗಿ ಬದುಕಬೇಕು ಅನ್ನೋ ಬದಲಾಗಿ ಪರಸ್ಪರ ಬೆಂಕಿ ಹಚ್ತೀವಲ್ವ, ಅದೇ ಹೇಟ್ ಕ್ರೈಮ್, ಹೇಟ್ ಮಾಡೋದು. ಈ ಹೇಟ್ ಕ್ರೈಮ್ ಈಗ ಕ್ಯಾಲಿಫೋರ್ನಿಯಾದಲ್ಲಿ ಏನಾಗಿದೆ, ಅಮೇರಿಕಾದಲ್ಲಿ ಇದು ಒಂದು ಸುದ್ದಿ ವರದಿಯನ್ನು ಹೇಳ್ತಾ ಇದೆ. ಸೊ ಹೆಚ್ಚಾಗ್ತಾ ಇದೆ. ಸೊ ಇನ್ನೊಂದು ವರದಿ ಹೇಳ್ತಾ ಇದೆ, deepening divide between Hindus and Sikhs. ಅದರ ನಡುವೆ ಭಾರತೀಯ ಮೂಲದವರಾದಂಥ ಸೊ ಸಿಖ್ಖರು ಮತ್ತು ಹಿಂದೂಗಳ ನಡುವೆನೇ ಬಹುದೊಡ್ಡ ಡಿವೈಡ್ ಕ್ರಿಯೇಟ್ ಆಗಿದೆ ಅಂತ.
ಸೊ ಇನ್ನೊಂದು ವರದಿ ಹೇಳುತ್ತೆ, Indian tech bros in Trump era from model minority to hate target. ಅರ್ಥ ಆಯ್ತಲ್ವಾ? ಈ ಎಲ್ಲ ವರದಿಗಳು ಏನನ್ನ ಕಮ್ಯುನಿಕೇಟ್ ಮಾಡ್ತಿದೀವಿ ಅನ್ನೋದು ತಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಭಕ್ತರಿಗೆ ಅರ್ಥ ಆಗಲ್ಲ, ಮೂಢರಿಗೆ ಅರ್ಥ ಆಗಲ್ಲ, ಅಯೋಗ್ಯರಿಗೆ ಅರ್ಥ ಆಗಲ್ಲ, ಯಾರಿಗೂ ಅರ್ಥ ಆಗಲ್ಲ. ಸೊ ಈಗ ಅರ್ಥ ಮಾಡಿಕೊಳ್ಳುವವರಿಗೆ ನಾನು ಹೇಳ್ತೀನಿ, ಅರ್ಥ ಮಾಡಿಕೊಳ್ಳದ ಮೂರ್ಖರು ಅವರಿಗೂ ಹೇಳ್ತೀನಿ, ಅರ್ಥ ಮಾಡ್ಕೊಂಡ್ರೆ ಸಂತೋಷ. ಸೊ ಏನಾಗ್ತಿದೆ ಹಾಗಿದ್ರೆ? ಸೊ ಯಾಕೆ ಭಾರತೀಯರು ಅಲ್ಲಿ ಈ ಒಂದು ಹೇಟಿಗೆ ಒಳಗಾಗ್ತಿದ್ದಾರೆ, ದ್ವೇಷಕ್ಕೆ ಒಳಗಾಗ್ತಾ ಇದ್ದಾರೆ? ಇದು ಆಗ್ತಾ ಇರುವುದು 2014ರ ನಂತರ. ಸೊ ಅದಾದ ಮೇಲೆ ಸ್ಲೋಲಿ ಒಂದು ಭಾರತೀಯರಿಗೆ ಕೊಡ್ತಾ ಇದ್ದಂಥ H-1B visa ಏನಿದೆ ಅದರ ವಿರುದ್ಧ ಹೋರಾಟ ಶುರುವಾಯಿತು. ಈ H-1B ವೀಸಾದಲ್ಲಿ 70% ಭಾರತೀಯರು ಅಮೆರಿಕಾದಲ್ಲಿ ಉದ್ಯೋಗ ಪಡಿತಿದ್ದಾರೆ, ಹೋಗ್ತಿದ್ದಾರೆ ವೀಸಾ ಪಡ್ಕೊಂಡು. ಅದಕ್ಕೆ ವಿರೋಧ ಪ್ರಾರಂಭ ಆಯಿತು. ನಮ್ಮ ಉದ್ಯೋಗವನ್ನು ಭಾರತೀಯರು ಕಸಿದುಕೊಳ್ತಿದ್ದಾರೆ ಸಾರಿ ಅನ್ನುವ ಒಂದು ಕ್ಯಾಂಪೇನ್ ಶುರುವಾಯಿತು. ಅದರಲ್ಲಿ ಎಸ್ಪೆಷಲಿ ರಿಪಬ್ಲಿಕನ್ ಪಾರ್ಟಿಯವರು ಅದನ್ನು ಸೀರಿಯಸ್ ಆಗಿ ಪ್ರಾರಂಭ ಮಾಡಿದ್ರು. ಯಾಕಂದರೆ ರಿಪಬ್ಲಿಕನ್ ಪಾರ್ಟಿ ಅಂದರೆ ಬಲಪಂಥೀಯ ಪಾರ್ಟಿ, ಅವರಿಗೆ ಆದ ಒಂದು ರಾಷ್ಟ್ರೀಯವಾದದ ಕಲ್ಪನೆ ಇದೆ. ಭಾರತೀಯರಿಗೆ ನಮಗಿದೆಯಲ್ಲ ಮೋದಿ ರಾಷ್ಟ್ರೀಯವಾದ, BJP ರಾಷ್ಟ್ರೀಯವಾದ, RSS ರಾಷ್ಟ್ರೀಯವಾದ, ಇದಕ್ಕೆ ಹತ್ತಿರವಾದದ್ದು, ಇದಕ್ಕೆ ಅದೇ ಅಪ್ರೋಚು ಅಮೇರಿಕನ್ ರಾಷ್ಟ್ರೀಯವಾದ. ಸೊ ಅದು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಯ್ತು. ಅದು ಎಲ್ಲಿಯವರೆಗೆ ಹೋಯ್ತು ಅಂತಂದರೆ, ನೀವು ಅಲ್ಲಿ ಕೆಲವು ವರದಿಗಳನ್ನು ನೋಡಿದರೆ, ಕೆಲವು ಸೆನೆಟರ್ಸ್ಗಳು ಅವರು ಇವರು ಕೊಡೋ ಸ್ಟೇಟ್ಮೆಂಟು ಯಾವ ರೀತಿ ಭಾರತೀಯರ ಬಗ್ಗೆ, ಒಂದು ಭಾರತೀಯರು ಉದ್ಯೋಗವನ್ನು ಕಸಿದುಕೊಳ್ತಿದ್ದಾರೆ ಅನ್ನೋದು ಒಂದು. ಸೊ ಎರಡನೇದು, ಯು ಸಿ that ಅಮೇರಿಕಾದ ಮೇನ್ ಸ್ಟ್ರೀಮ್ ಒಳಗಡೆ ಭಾರತೀಯರು ಬರ್ತಾ ಇಲ್ಲ, ಮುಖ್ಯ ವಾಹಿನಿಗೆ ಬರ್ತಾ ಇಲ್ಲ, ಅವರು ಪ್ರತ್ಯೇಕವಾಗಿ ಉಳಿದಿದ್ದಾರೆ. ಸೊ ಅಮೇರಿಕಾದಲ್ಲಿರುವ ಭಾರತೀಯರು ಪ್ರತ್ಯೇಕವಾಗಿ ಉಳಿತಾರೆ, ಮೇನ್ ಸ್ಟ್ರೀಮಿಗೆ ಬರಲ್ಲ, ಅವರು ಜನರ ಜೊತೆ ಬೆರೆಯಲ್ಲ, ತಮ್ಮ ತಮ್ಮದನ್ನೇ ಒಂದು ಸಂಘಗಳನ್ನ ಇನ್ನೊಂದು ಕಟ್ಟಿಕೊಂಡು ಅಮೇರಿಕಾದ ಒಳಗಡೆನೆ ತಮ್ಮದೊಂದು ಪ್ರತ್ಯೇಕ ರಾಷ್ಟ್ರ ಅನ್ನುವ ರೀತಿ ಬಿಹೇವ್ ಮಾಡ್ತಾರೆ. ಅವರು ಹಬ್ಬ ಹರಿದಿನಗಳ ಆಚರಣೆ ಮಾಡೋದು ಒಂದು, ಆದರೆ ತಾವೇ ಸೇರೋದು ಇನ್ನೊಂದು. ಮತ್ತು ಸೊ you see that ಅದು ಇನ್ನೊಂದು ಟಾರ್ಗೆಟ್ ಆಗೋದಕ್ಕೆ ಕಾರಣ 2014ರ ನಂತರ ಅಮೇರಿಕಾದ ಒಳಗಡೆ ಈ ಇಂಡಿಯನ್ ಡಯಸ್ಪೊರಾ ಅಂತ ನಾವೇನಂತೀವಿ, ಭಾರತೀಯ ಮೂಲದವ್ರು ಏನಿದ್ದಾರೆ ಅವರು ಭಾರತದ ಧ್ವಜವನ್ನು ಅಗತ್ಯಕ್ಕಿಂತ ಹೆಚ್ಚು ಹಿಡಿದು ಪ್ರಚಾರ ಮಾಡ್ತಾ ಇನ್ನೊಂದು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದು.
ಭಾರತೀಯ ಧ್ವಜ ಅಮೇರಿಕಾದಲ್ಲಿ ರಾರಾಜಿಸತೊಡಗಿತು. ಮತ್ತು ಸದಾ ಇಂಥ ವಿಚಾರ ಬಂದಾಗ ಮೋದಿ ಜೈ ಜೈ, ಮೋದಿ ಜೈ, ಮೋದಿ ಜೈ ಮತ್ತು ಭಾರತ ಮಾತಾ ಕಿ ಜೈ, ಈ ಘೋಷಣೆಗಳು ಅಗತ್ಯಕ್ಕಿಂತ ಹೆಚ್ಚು ಕೇಳತೊಡಗಿತು. ಅಂದರೆ ಅಮೇರಿಕಾದ ರಾಷ್ಟ್ರೀಯವಾದದ ಒಳಗಡೆ ಭಾರತೀಯ ರಾಷ್ಟ್ರೀಯವಾದ ವಿಜೃಂಭಿಸತೊಡಗಿತು. ಇದನ್ನು ಒಪ್ಪಿಕೊಳ್ಳುವುದಕ್ಕೆ ಅವರು ಸಿದ್ಧರಿಲ್ಲ ಅಮೇರಿಕನ್ಸ್, ಅಮೇರಿಕಾದ ಬಲಪಂಥೀಯರು. ಸೊ ಅವರು ಇನ್ನೊಂದು ಹೇಳೋದೇನು ಅಂದರೆ, ರಾಷ್ಟ್ರದೊಳಗೆ ಇನ್ನೊಂದು ರಾಷ್ಟ್ರ ಇರೋದಕ್ಕೆ ಸಾಧ್ಯ ಇಲ್ಲ, ಅಮೇರಿಕಾದ ಒಳಗಡೆ ಇನ್ನೊಂದು ಭಾರತ ಇರೋಕ್ಕೆ ಸಾಧ್ಯ ಇಲ್ಲ. ದೇಶ ನಮ್ಮ ಇಡೀ ನಮ್ಮ ಸಂಸ್ಕೃತಿ ಪರಂಪರೆ ಏನಿದೆ ಅಮೇರಿಕನ್ಸು ಅದರ ಒಳಗಡೆ ಇನ್ವಾಲ್ವ್ ಆಗಬೇಕು ಮತ್ತು ಒಪ್ಕೋಬೇಕು. ಸೊ ಇಂಥ ಹಲವು ಇದು ನಡೆಯೋಕ್ಕೆ ಪ್ರಾರಂಭ ಆಯಿತು. ಒಬ್ಬರು ಸೆನೇಟರ್, ಅವ್ರ ಹೆಸರು ಮರೆತುಬಿಟ್ಟಿದ್ದೀನಿ, ಅವರಂದರು ಭಾರತೀಯರು ಅಂದರೆ ಹೇಗೆ ಅಂದರೆ ಮುಖಕ್ಕೆ ಸಗಣಿ ಬಡಿದುಕೊಳ್ಳುವವರು. ಸೊ ಇನ್ನೊಂದು TV ಇಂಟರ್ವ್ಯೂದಲ್ಲಿ ಮತ್ತೊಬ್ಬರು ಹೇಳಿದ್ದು, ಇದೇ H-1B ವೀಸಾಕ್ಕೆ ಸಂಬಂಧಪಟ್ಟಾಗ ಭಾರತೀಯರನ್ನ ಹೊರಗಿಡಬೇಕು, ಯಾಕೆಂದರೆ ಅವರಿಗೆ ಸ್ವಚ್ಛತೆ ಅನ್ನುವುದು ಇಲ್ಲ, ಕೊಳಕರು ಅವರು. ಸೊ ಈ ರೀತಿ ಹೇಟ್ ಸ್ಪೀಚ್ಗಳು ಪ್ರಾರಂಭ ಆಯಿತು. ಈ ಹೇಟ್ ಸ್ಪೀಚ್ ಪ್ರಾರಂಭ ಮಾಡಿದವರೇ ಈಗ 20ನೇ ತಾರೀಕು ಏನೋ ಅಮೇರಿಕಾದ ಅಧ್ಯಕ್ಷರಾಗ್ತಾ ಇರುವ ಡೊನಾಲ್ಡ್ ಟ್ರಂಪ್ ಅವರು. ಅವರು ಅಮೇರಿಕಾದ ರಾಷ್ಟ್ರೀಯತೆಯನ್ನು ಉದ್ದೀಪನಗೊಳಿಸುವುದಕ್ಕೆ, ಮತ ಪಡೆಯುವುದಕ್ಕಾಗಿ ಅವರು ಭಾರತೀಯರನ್ನು ದೂಷಿಸೋಕೆ ಪ್ರಾರಂಭ ಮಾಡಿದ್ರು. ನಾವಿಲ್ಲಿ ಮಾಡ್ತೀವಲ್ವಾ, ಹಿಂದೂಗಳ ಮತ ಪಡೆಯೋದಕ್ಕಾಗಿ ಮುಸಲ್ಮಾನರನ್ನ ಹಾಗೆ ಹೀಗೆ ಮುಸಲ್ಮಾನರು ದೇಶದ್ರೋಹಿಗಳಂತೆ ಪ್ರಚಾರ ಮಾಡ್ತಾರೆ ನೋಡಿ. ಇದನ್ನು ಕಾವಿ ಗಿವಿ ಹಾಕ್ಕೊಂಡು ಇನ್ನೊಂದು ಹಾಕ್ಕೊಂಡು ಕೇಸರಿ ಹಾಕ್ಕೊಂಡು ಮಾಡ್ತಾರಲ್ಲ, ಅದೇ ರೀತಿ ಅದೇ ರಾಷ್ಟ್ರೀಯ ಇದು ಓವರ್ ರಾಷ್ಟ್ರೀಯತೆ, ಅದನ್ನು ಅಮೇರಿಕಾದಲ್ಲಿ ಟ್ರಂಪ್ ಪ್ರಾರಂಭ ಮಾಡಿ ಅವ್ರು ಎತ್ತುಕಟ್ಟಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಅವ್ರ ಹೆಸರು ಹೇಳಿದ್ರು ಸತ್ಯ ನಡೆಯಲ್ಲ ಅಂತ. ಅವ್ರು ಎಲ್ಲರೂ ಬಂದು ನಿಮ್ಮ ಉದ್ಯೋಗವನ್ನು ಭಾರತೀಯರು ಕಸ್ಕೊತಾ ಇದ್ದಾರೆ, ಆಲ್ ಟೆಕ್ಕೀಸ್ ಏನಿದ್ದಾರೆ ಅವರು ಭಾರತೀಯರು, ನೀವು ಹೀಗೆ ಬಿಟ್ಟರೆ ನಾವು ಅಮೇರಿಕಾದ ಹೊಂಟೋಗ್ಬಿಡ್ತೀವಿ, they will capture everything, we should stop them. ಅವರು ನಮ್ಮ ಸಂಸ್ಕೃತಿ ಜೊತೆ ಸೇರಲ್ಲ, ಕೊಳಕರು, ಹೊಲಸು ಜನ ಅವರು. ಈ ರೀತಿ ಪ್ರಚಾರವನ್ನು ಟ್ರಂಪ್ ಪ್ರಾರಂಭ ಮಾಡಿದ್ರು. ಆ ಪ್ರಚಾರ ಎಲ್ಲ ರಿಪಬ್ಲಿಕ್ನವರು ಇನ್ನೊಂದು ಹಂತಕ್ಕೆ ಅದನ್ನು ತೆಗೆದುಕೊಂಡು ಹೋದರು. ಅದು ಅಮೇರಿಕಾದ ಒಳಗಡೆ ವಿಸ್ತರಿಸತೊಡಗಿತು ಅಂತ. ಸೊ 2014ರವರೆಗೆ ಭಾರತೀಯರ ಬಗ್ಗೆ ಏನು ಕಲ್ಪನೆ ಇತ್ತು ಗೊತ್ತಾ? ಭಾರತೀಯರು ಅಂದರೆ ಕಾನೂನು ಪಾಲಕರು ಅಂತ ನಂಬಲಾಗ್ತಿತ್ತು, ಅಂತಹ ಗೌರವ. ಸೊ ಭಾರತೀಯರು ಗೌರವವನ್ನು ಪಡೆಯುವುದಕ್ಕೆ ಯೋಗ್ಯರಾದವರು, ಅವರು ಧರ್ಮ ನಿರಪೇಕ್ಷಕರು, ಸೊ ಹೀಗಿದ್ದುದು ಇದ್ದಕ್ಕಿದ್ದಾಗೆ ಈ ಒಂದು <clears throat> 10 ವರ್ಷಗಳ ಅವಧಿಯಲ್ಲಿ ಈಗ ಭಾರತೀಯರನ್ನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರತ್ಯೇಕತಾವಾದಿಗಳು ಅಂತ ಅಮೆರಿಕದಲ್ಲಿ ಗುರುತಿಸಲಾಗುತ್ತೆ. ಏನು ಹೇಳಿ? ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರತ್ಯೇಕತಾವಾದಿಗಳು ಇಂಡಿಯನ್ಸ್, ಅವರನ್ನು ದೂರ ಇಡಬೇಕು ನಾವು. ಸೊ ಇದಕ್ಕೆ ಪೂರಕವಾಗಿಯೇ ಟ್ರಂಪ್ ಸತತವಾಗಿ ಭಾರತೀಯ ಟೆಕ್ಕಿಗಳ ವಿರುದ್ಧ ಪ್ರಚಾರ ಮಾಡ್ತಾ ಟೀಕಿಸ್ತಾ ಬಂದರು. ಎಲಾನ್ ಮಸ್ಕ್ ಅಂತವರು ಸೇರ್ಕೊಂಡ್ರು. ಸೊ ಈ ಎಸ್ಪೆಷಲಿ ಅವರು ಟ್ರಂಪ್ ಆಡಳಿತದಲ್ಲಿ ಭಾರತೀಯರು ಜಾಸ್ತಿ ಜನ ಇದ್ದರೂ ಕೂಡ ವಿವೇಕರಾಮ್ ಸ್ವಾಮಿ ಅಂತವರು ಇನ್ನೊಬ್ಬರು, ಆ ಸಂದರ್ಭದಲ್ಲೂ ಟ್ರಂಪ್ ಟಾರ್ಗೆಟ್ ಮಾಡಿದ್ದು ಇಂಡಿಯನ್ ಟೆಕ್ಕಿಗಳನ್ನು. ಬ್ಲಾಸ್ಟೆಡ್ ಲೈಕ್ ಈ ರೀತಿ. ಅಂದರೆ ಒಂದು 10 ವರ್ಷಗಳ ಅವಧಿಯಲ್ಲಿ ಭಾರತೀಯರಿಗೆ ಯಾವ ಗೌರವ ಇತ್ತೋ ಆ ಗೌರವ ನಾಶ ಆಗ್ಬಿಟ್ಟು ನಮ್ಮನ್ನ ಈಗ ಭಾರತೀಯರನ್ನು, ಅಮೇರಿಕದಲ್ಲಿರುವ ಭಾರತೀಯರನ್ನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರತ್ಯೇಕತಾವಾದಿಗಳು ಅಂತ ಗುರುತಿಸಲಾಗುತ್ತೆ. ಈ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರತ್ಯೇಕತಾವಾದಿಗಳು ಅಂತ ಗುರುತಿಸುವುದಕ್ಕೆ this is the thing. Indian ಡಯಸ್ಪೋರಾವನ್ನು ಅಲ್ಲಿರುವಂಥ ತಮ್ಮ ಭಾರತದ ಒಳಗಣ ರಾಜಕೀಯ ಲಾಭಕ್ಕಾಗಿ ಅಮೇರಿಕಾದಲ್ಲಿ ಬದುಕು ಕಟ್ಟಿಕೊಂಡವರಲ್ಲ, ಅವರೆಲ್ಲ ಭಾರತೀಯತೆಯನ್ನು ಯು ಸಿ that ಉದ್ದೀಪನಗೊಳಿಸ್ತಾ, ಎಚ್ಚರಗೊಳಿಸ್ತಾ, ಭಾರತೀಯ ಬಜ ಹಿಡಿರಿ, ಅಲ್ಲಿ ಅಮೇರಿಕಾದಲ್ಲಿದ್ದಾರೆ, ಅವರು ಬದುಕು ಕಟ್ಕೊಂಡಿದ್ದಾರೆ, ಅವರನ್ನು ಒಂದು ಗುಂಪಾಗಿ ಎತ್ತಿ ಕಟ್ಟ ಪ್ರಾರಂಭ ಮಾಡಿ. ಈ ನಡುವೆ ಇನ್ನೊಂದು ಈ ಕೆನಡಾದಲ್ಲಿ ನಡೆದ ಘಟನೆ ಇನ್ನೊಂದು ಏನಿದೆ, ಸಿಖ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಇಂಡಿಯನ್ಸ್ ಅಂತ. ಸೊ ಏನು ಸಿಖ್ ಪ್ರತ್ಯೇಕತಾವಾದಿಗಳ ವಿಚಾರದಲ್ಲಿ ಇಂಡಿಯನ್ ಮಾಧ್ಯಮಗಳಲ್ಲಿ ಇಡೀ ಸಿಖ್ ಸಮುದಾಯವನ್ನು, ವಿದೇಶದಲ್ಲಿರುವ ಸಿಖ್ ಸಮುದಾಯ ಎಲ್ಲರೂ ಕೂಡ ಪ್ರತ್ಯೇಕತಾವಾದಿಗಳು ಅವರು ಅಂತ ಪ್ರಚಾರ ನಡೆಸಲಾಯಿತು. ಇಲ್ಲಿ ಮಾಡಿದ್ರು ನೋಡಿ, ರೈತರೆಲ್ಲ ಖಲಿಸ್ತಾನಿಗಳು ಅಂತ, ಪಾಪ ಯಾರೋ ರೈತ, ಆ ರೀತಿ ಪ್ರಚಾರ ಮಾಡುವ ಮೂಲಕ ಅಮೇರಿಕಾದಲ್ಲಿ ಕೆನಡಾದಲ್ಲಿರುವ ಹಿಂದೂಗಳು ಮತ್ತು ಸಿಖ್ಖರ ನಡುವೆ ದೊಡ್ಡ ಒಡಕನ್ನು ಸೃಷ್ಟಿಸಲಾಯಿತು. ಅದು ಎಂಥದಂದ್ರೆ ಪರಸ್ಪರ ಕಚ್ಚಾಡ್ಕೊಂಡು ಸತ್ತೋಗ್ಬಿಡ್ಬೇಕು ಅಂಥ ಒಡಕನ್ನು ಸೃಷ್ಟಿ ಮಾಡಲಾಯಿತು. ಸೊ ಇದು ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಒಂದು ನಿಮಗೆ ಕೆಲವು ಅಂಕಿಅಂಶಗಳನ್ನ ನೋಡೋದಾದ್ರೆ, ಒಂದು ಡಾಲರ್ ಪ್ರಾಬಲ್ಯದಿಂದ ರೂಪಾಯಿ ಕುಸಿತ ಆಗ್ತಾ ಇರೋದು ನಾನು ಅದು ಬೇರೆ ಸಂದರ್ಭದಲ್ಲಿ ಮಾತನಾಡಿದ್ದೀನಿ. ಅದು ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ಭಾರತೀಯ ಕರೆನ್ಸಿ ಕುಸಿತಿದೆ. ಸೊ ಇದರ ಜೊತೆಗೆ ಇನ್ನೂ ಕೆಲವು ಅಂಶಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇವರ ಈ ಧಾರ್ಮಿಕ ಪ್ರತ್ಯೇಕತಾವಾದ ಇದೆಯಲ್ಲ, ಅದು ಬೀರುತ್ತಿರುವ ಪರಿಣಾಮ ಎಷ್ಟು ಅಪಾಯಕಾರಿಯಾದದ್ದು ಅಂತ. ಅದರ ಜೊತೆಗೆ ನಾವು ಇಲ್ಲಿ ನಮ್ಮ ವೈಭವದ ಬಗ್ಗೆ, ಭಾರತದ ಸಂಸ್ಕೃತಿ ಪರಂಪರೆ ನಾವು ಗ್ರೇಟ್ ಅಂತ ಹೇಳ್ತಾ ಇರುವ ಸಂದರ್ಭದಲ್ಲೇ ಕಳೆದ ವರ್ಷ ಅಕ್ರಮವಾಗಿ ಅಮೇರಿಕಾ ಪ್ರವೇಶಿಸಿದ 90,000 ಭಾರತೀಯರನ್ನ ಗುರುತಿಸಿ ಹೊರದಬ್ಬಲಾಯಿತು. ಇವತ್ತಿಗೂ ಕೂಡ ನೀವು ಅಮೇರಿಕಾದ ಗಡಿಗಳಲ್ಲಿ ಅಕ್ರಮವಾಗಿ ಆ ದೇಶವನ್ನು ನುಗ್ಗುವುದಕ್ಕಾಗಿ ಕಾಯುತ್ತಿರುವ 1.5ರಿಂದ 2 ಲಕ್ಷ ಭಾರತೀಯರು ಇದ್ದಾರೆ ಮೆಕ್ಸಿಕೋ ಗಡಿಯಲ್ಲಿ ಇನ್ನೊಂದು ಕಡೆ. ನಮ್ಮದು ಅದ್ಭುತ ಪರಂಪರೆ ಆಗಿದ್ದರೆ, ನಮ್ಮದು ಅದ್ಭುತ ಧರ್ಮ ಆಗಿದ್ದರೆ ಯಾಕೆ ಇಲ್ಲಿಯ ಜನ ಬಿಟ್ಟು ಹೋಗ್ತಾರೆ? ನಮ್ಮ ಪ್ರಧಾನಿ ವಿಶ್ವಗುರು ಆಗಿದ್ದರೆ ಯಾಕೆ ವಿಶ್ವಗುರುವನ್ನು ತ್ಯಜಿಸಿ ಭಾರತೀಯರು ಅಮೇರಿಕಾ ಗಲ್ಫ್ ಕಡೆಗೆ ಹೋಗ್ತಿದ್ದಾರೆ? ನಮ್ಮದು ಅತ್ಯದ್ಭುತ ಶಿಕ್ಷಣ ವ್ಯವಸ್ಥೆ ಆಗಿದ್ದರೆ ಶಿಕ್ಷಣ ಪಡೆಯುವುದಕ್ಕಾಗಿ ವಿದೇಶಕ್ಕೆ ಭಾರತೀಯರು ಯಾಕೆ ಹೋಗ್ತಿದ್ದಾರೆ? ಉದ್ಯೋಗ ಆರಿಸಿಕೊಂಡು ಯಾಕೆ ಹೋಗ್ತಿದ್ದಾರೆ? ನಮ್ಮಲ್ಲಿ ಯಾಕೆ ನಿರುದ್ಯೋಗದ ಸಂಖ್ಯೆ, ನಿರುದ್ಯೋಗ ದಿನಕ್ಕಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ? ಯಾಕೆ ನಮಗೆ ರಾಮ ಉದ್ಯೋಗ ಕೊಡ್ತಾ ಇಲ್ಲ, ದೇವರು ಉದ್ಯೋಗ ಕೊಡ್ತಾ ಇಲ್ಲ ನಮಗೆ? ವಾಯ್? ಯಾಕೆ ರಾಮ ಭಜನೆ ನಮಗೆ ಉದ್ಯೋಗವನ್ನು ಕೊಡ್ತಾ ಇಲ್ಲ, ಅನ್ನವನ್ನು ಕೊಡ್ತಾ ಇಲ್ಲ? ಯಾಕೆ ಅಮೇರಿಕಕ್ಕೆ ಹೋಗಬೇಕಾಗಿದೆ? ಅಮೇರಿಕದಲ್ಲಿ ರಾಮ, ಕೃಷ್ಣ, ಹನುಮಂತ ಯಾರೂ ಇಲ್ಲ. ಆದರೆ ವಿಶ್ವದ ದೊಡ್ಡಣ್ಣ ಅದು. ನಾವು ಹೋಗಿ ಭಾರತೀಯರು ನಮ್ಮೆಲ್ಲ ಸ್ವಾಭಿಮಾನ ಬಿಟ್ಟು ಅಮೇರಿಕದಲ್ಲಿ ಹೋಗಿ ಅಲ್ಲಿ ಬದುಕು ಕಟ್ಕೋಬೇಕು ಅಂತ ಹೋಗಿ ಅಲ್ಲಿ ಈ ಒಂದು ದ್ವೇಷಕ್ಕೆ, ಅಮೇರಿಕನ್ ಅವರ ದ್ವೇಷಕ್ಕೆ, ಹೇಟ್ಗೆ ಕಾರಣ ಆಗ್ತಿದ್ದೀವಲ್ಲ, ಅದಕ್ಕೆ ಯಾರು ಜವಾಬ್ದಾರ? We should take responsibility. ವಿಶ್ವಗುರು ತಗೋತಾರ, BJP ತಗೋತಾರ? ಭಾರತ ಮತ್ತು ಅಮೇರಿಕಾದ ಸಂಬಂಧ ಏನಾಗಿದೆ ಅಂತ ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಹೇಳಿದ್ದೀನಿ, ಅದು ಡಿಫ್ರೆಂಟ್ ಇಶ್ಯೂ. ಆದರೆ ಇಡೀ ಭಾರತೀಯರು ಅಮೇರಿಕಾದಲ್ಲಿ ಟಾರ್ಗೆಟ್ ಆಗ್ತಾ ಇರೋದು ಈ ರಾಷ್ಟ್ರೀಯವಾದ ಅನ್ನೋದು ಇರುತ್ತಲ್ಲ, ಅದು ಎರಡು ಅಲುಗಿನ ಕತ್ತಿ ಇದ್ದಂತೆ ಅಂತ. ನಾನು ಭಾರತೀಯ ಅಂದ ತಕ್ಷಣ ಇನ್ನೊಬ್ಬ ನಾನು ಅಮೇರಿಕನ್ ಅಂತಾನೆ, ಅಲ್ಲಿ ಸಂಘರ್ಷ ಪ್ರಾಬ್ಲಮ್. ನಾವು ವಿಶ್ವಮಾನವ ಅಂದ್ರೆ ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ನಮ್ಮ ಕುವೆಂಪು ಹೇಳಿದ್ದು ವಿಶ್ವಮಾನವ ಪರಿಕಲ್ಪನೆ ಅತ್ಯದ್ಭುತವಾಗಿತ್ತು, ಅದನ್ನು ನಾಶಪಡಿಸಿದ್ವಿ ನಾವು. ನಾವು ಈ ರಾಷ್ಟ್ರೀಯವಾದದ ಕಿಚ್ಚನ್ನು ಹಚ್ಚಿ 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 ಬೆಂಕಿ ಹಚ್ಚಿ ಹಾಕ್ಬಿಟ್ವಿ. ಈಗ ಟ್ರಂಪ್ ಅದೇ ಕೆಲಸವನ್ನು ಮಾಡ್ತಿದ್ದಾರೆ, ಅವನು ಬಲಪಂಥೀಯ ಟ್ರಂಪ್. ಆದ್ದರಿಂದ ಟ್ರಂಪ್ನ ರಾಷ್ಟ್ರೀಯತೆ, ಅಮೇರಿಕನ್ ರಾಷ್ಟ್ರೀಯತೆ ವರ್ಸಸ್ ಭಾರತೀಯ ರಾಷ್ಟ್ರೀಯತೆ ಅನ್ನೋ ಸ್ಥಿತಿ ನಿರ್ಮಾಣ ಆದರೆ what will happen? ಭಾರತೀಯರು ಉದ್ಯೋಗ ಕಳ್ಕೊತಾರೆ. ಈಗ ಅಮೇರಿಕದಲ್ಲಾಗಿದ್ದು ನಾಳೆ ಗಲ್ಫ್ ಕಂಟ್ರಿ ವಿಸ್ತರಿಸ್ಬೋದು.
ಇದಕ್ಕೆಲ್ಲ ಯಾರು ಜವಾಬ್ದಾರರು? Who is responsible for that? ರಾಷ್ಟ್ರೀಯತೆಯ ಬಗ್ಗೆ ಕನಿಷ್ಠ ಜ್ಞಾನ ಇಲ್ಲದಿರುವವರು ಚುನಾವಣಾ ಕಾರಣಕ್ಕಾಗಿ ರಾಷ್ಟ್ರೀಯತೆಯನ್ನು ಬಳಸ್ಕೊಳ್ಳೋದು. ಎಲ್ಲರೂ ನಾನು ರಾಷ್ಟ್ರೀಯವಾದಿ ಪತ್ರಕರ್ತ, ನಾನು ರಾಷ್ಟ್ರೀಯವಾದಿ ಬಸ್ ಕಂಡಕ್ಟ್ರು, ನಾನು ರಾಷ್ಟ್ರೀಯವಾದಿ ಡಾಕ್ಟ್ರು, ನಾನು ರಾಷ್ಟ್ರೀಯವಾದಿ ಇಂಜಿನಿಯರು. ಹುಚ್ಚರ ಸಂತೆ ಈ ದೇಶ ಹೋಗಿ ನಾಲಾಯಕ್ ನನ್ನ ಮಕ್ಕಳು ಈ ಹಂತಕ್ಕೆ ಬಂದು ನಿಂತಿದೆ. But this serious thing I will tell you. ಈಗ ಈ ಒಂದು H-1B ವೀಸಾಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಭಾರತೀಯರಿಗೆ ತೊಂದರೆ ಆಗ್ತದೆ. ಅದ್ರ ಜೊತೆಗೆ ಈ ಹೇಟ್ರೆಡ್ನೆಸ್ ಮುಂದುವರೆದ್ರೆ ಅಮೇರಿಕಾದಲ್ಲಿರುವ ಭಾರತೀಯರ ಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಟ್ರಂಪ್ ಇದ್ದರೆ ಅಪಾಯ ತಪ್ಪಿದ್ದಲ್ಲ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಇವತ್ತಿನ ದಿನ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಆಶೀರ್ವಾದ. ನಮಸ್ಕಾರ.